ಡಬಲ್ ಇಂಜಿನ್ ಸರ್ಕಾರ, ನೀವು ಹೋಗಿ ಕೇಂದ್ರ ಸರ್ಕಾರದಿಂದ ಹಣ ಯಾಕೆ ತರೋದಿಲ್ಲ, ಇವತ್ತೆಲ್ಲ ರೆಡ್ಯೂಸ್ ಆಗೋಯ್ತು ಪರ್ಸೆಂಟೇಜ್ ಕೊಡ್ತಕ್ಕಂಥದ್ದು, ಶೇಕಡಾವಾರು ನಾವೀಗ ಹೆಚ್ಚಿಗೆ ಕೊಡಬೇಕಾಗಿದೆ, ಸ್ಟೇಟ್ ಗೌರ್ಮೆಂಟ್ ಮೇಲೆ ಬರ್ಡನ್ ಹಾಕಿದ್ದಾರೆ. ನೀವು ಆಮೇಲೆ ಏನೋ ಹೇಳ್ತಾ ಇದ್ರಿ ಲ್ಯಾಂಡ್ ಅಕ್ವಿಸಿಷನ್ದು ರೇಟ್ ಜಾಸ್ತಿ ಆಗಿರ್ತಕ್ಕಂಥದ್ದೆಲ್ಲ ನೀವು ಮಾತಾಡ್ತಾ ಇದ್ರಿ. ನಾನು ಇದನ್ನೆಲ್ಲ ಗಮನಿಸಿದೆ ಅಧ್ಯಕ್ಷರೇ. ಇಲ್ಲಿ ನನ್ನ ಪ್ರಶ್ನೆ ಏನು ಅಂದ್ರೆ ಅಧ್ಯಕ್ಷರೇ, ಈಗ ನಮ್ಮ ರಾಜ್ಯಕ್ಕೆ ಏನೋ ಅವರು 2000 ಏನು 23% ಇದ್ದಂಥದ್ದನ್ನು from 4.713 the state share has depleted by 23% from 4.713% of the total divisible pool in the 14th commission to 3.646% ಅಂತಕ್ಕಂಥದ್ದೇನಿದೆ 15th commission ಮಾಡಿರೋದು. 100 ರೂಪಾಯಿಗೆ ನಮ್ದಿದೇನು ದುಡ್ಡು ಹೋಗ್ತಿದೆ, 40 ರೂಪಾಯಿ ನಮಗೆ ಕೊಡ್ತಾ ಇದ್ದಾರೆ. ನನಗಿರ್ತಕ್ಕಂಥ ಒಂದು ಮಾಹಿತಿಗಳು. ಈಗ ಉತ್ತರ ರಾಜಸ್ಥಾನ ಗುಜರಾತ್ಗೆ ಸ್ವಲ್ಪ ಹ್ಯೂಜ್ ಚಂಕ್ ಆಫ್ ರೆವೆನ್ಯೂ ಹೋಗ್ತಾ ಇದೆ ರಾಜಸ್ಥಾನ ಗುಜರಾತ್ಗೆ. ಅದ್ರ ಜೊತೆಯಲ್ಲಿ ಇವತ್ತು ಉತ್ತರ ಪ್ರದೇಶಕ್ಕೆ 100 ರೂಪಾಯಿ ಕಾಂಟ್ರಿಬ್ಯೂಷನ್ಗೆ ಅವರಿಗೆ 256 ರೂಪಾಯಿ ಹೋಗ್ತಿದೆ. ಅದೇ ರೀತಿಯಲ್ಲಿ ಬಿಹಾರ್ಗೆ 100 ರೂಪಾಯಿ ಕಾಂಟ್ರಿಬ್ಯೂಷನ್ಗೆ 298 ರೂಪಾಯಿ ಹೋಗ್ತಾ ಇದೆ. ಇದು ಈ ತಾರತಮ್ಯ ಏನಿದೆ ಕಾರಣ ಬಹುಶಃ ಆ ರಾಜ್ಯಗಳಲ್ಲಿರ್ತಕ್ಕಂಥ ಡೆಫಿಸಿಟ್ ಬಜೆಟ್ಗಳಿರ್ಬೋದು, ಅದ್ರ ಜೊತೆಯಲ್ಲಿ ಪಾಪ್ಯುಲೇಷನ್ ಇರ್ಬೋದು, ಅಲ್ಲಿರ್ತಕ್ಕಂಥ ಪಾಪ್ಯುಲೇಷನ್ನು ಮತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಹಿನ್ನೆಲೆ ಒಳಗೆ ಇವತ್ತು ಅವನ್ನ ಮೇಲೆತ್ತಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸಂಪದ್ಭರಿತವಾದಂಥ ಉತ್ತಮವಾದಂಥ ಮಾರ್ಕ್ಸ್ ತೆಗೆದಿರ್ತಕ್ಕಂಥ ರಾಜ್ಯ ಏನಿದೆ, ಈ ಒಂದು ರಾಜ್ಯದ ಪರ್ಫಾರ್ಮೆನ್ಸ್ಗೆ ಎಲ್ಲ ಒಂದು ಕಡೆ ಈ ರೀತಿಯ ಕಟ್ ಶಾರ್ಟ್ ಮಾಡೋದ್ರಿಂದ ನಾವು ಮಾಡಿದ್ದೇ ತಪ್ಪೇನೋ ಅಂತಕ್ಕಂಥ ಒಂದು ಭಾವನೆ ಮೂಡ್ತಾ ಇದೆ. ನಾವು ಸಿನ್ಸಿಯರ್ ಆಗಿ ಈ ನಾಡಿನ ಜನತೆ ಟ್ಯಾಕ್ಸ್ ಕಟ್ತಕ್ಕಂಥದ್ದೇ ತಪ್ಪಾಯ್ತೇನೋ ಅಂತಕ್ಕಂಥದ್ದು ಒಂದು ರೀತಿ ಜನಗಳಲ್ಲಿ ಚರ್ಚೆ. ಈವನು ನಾವೇನು ಚರ್ಚೆ ಮಾಡ್ತೀವಿ, ಏನಪ್ಪ ನಮಗೆ ಹಾಕಿದ್ದಾರೆ, ಯಾಕೆಂದ್ರೆ ಜನಕ್ಕಿದೆಲ್ಲ ಹೋಗ್ಬೇಕಲ್ಲ, ನಮಗೆ ಗೊತ್ತಿರಲ್ಲ. ಈಗ ಉತ್ತರ ಪ್ರದೇಶಕ್ಕೆ ಯಾತಕ್ಕೆ ಅಷ್ಟು ಹೆಚ್ಚಿನ ಹಣ ಕೊಡ್ತಾರೆ, ಬಿಹಾರಕ್ಕೆ ಯಾಕೆ ಕೊಡ್ತಾರೆ, ನಾರ್ತ್ ಈಸ್ಟರ್ನ್ ಸ್ಟೇಟ್ಗೆ ಯಾಕೆ ಕೊಡ್ತಾರೆ, ನಮಗೆ ಯಾಕೆ ಕಡಿಮೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಹೊರನೋಟಿಗೆ ಚರ್ಚೆ ಮಾಡಿದಾಗ ಇಲ್ಲಿರ್ತಕ್ಕಂಥ ಹಲವಾರು ಸದಸ್ಯರುಗಳಿಗೆ ನಮಗೆ ಅದು ಅರ್ಥ ಆಗಿಲ್ಲ. ಇನ್ನು ನಮಗೆ 15th ಕಮಿಷನ್ನಲ್ಲಿ, 15th finance ಕಮಿಷನ್ನಲ್ಲಿ ಯಾವೊಂದು ಮೊದಲನೇ ಇಂಟೀರಿಯಮ್ ರಿಪೋರ್ಟ್ ಕೊಟ್ಟಿದ್ರು, 5,400 ಕೋಟಿ ಕೊಡಬೇಕಾಗಿತ್ತು ನಮಗೆ, ರೆಕಮೆಂಡ್ ಮಾಡಿದ್ರು. ಅದು ಯಾತಕ್ಕೆ ಕೇಂದ್ರ ಸರ್ಕಾರ ವಾಪಸ್ ತಗೋದು ಗೊತ್ತಿಲ್ಲ ನನಗೆ. ಇರ್ತಕ್ಕಂಥದ್ದು ಫೈನಾನ್ಸ್ ಕಮಿಷನ್ನು ಏನು ಒಂದು ಸರ್ಕಾರಕ್ಕೆ ರೆಕಮೆಂಡ್ ಮಾಡ್ತಾರೆ, ಅದು ಅಟಾನಮಸ್ ಬಾಡಿನೇ. ಕಾನ್ಸ್ಟಿಟ್ಯೂಷನಲ್ಲಿ ಅದು ಒಂದು ಅಟಾನಮಸ್ ಬಾಡಿ. ರೆಕಮೆಂಡ್ ಆದಂಥ ಅಮೌಂಟನ್ನು ನಮಗೆ ಯಾತಕ್ಕೆ ಕೊಡಲಿಲ್ಲ, ಆ ಅಮೌಂಟ್ ಯಾತಕ್ಕೆ ನಿಲ್ಲಿಸಿದ್ರು, ಅದರ ಕಾರಣ ಏನು ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳು ಸಭೆ ಗಮನಕ್ಕೆ ತರಬೇಕು ಅದನ್ನು. ಯಾಕೆಂದರೆ ಒಂದು ಸಲ ಇಂಟೀರಿಯಂ ರಿಪೋರ್ಟ್ನಲ್ಲಿ ಅವರು 5,400 ಕೋಟಿನ 5,500 ಕೋಟಿನ ಏನೋ ಅಲಾಟ್ ಮಾಡಿದರು, ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಅದು ಯಾವ ಕಾರಣಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ನಿಲ್ಲಿಸಿದ್ರು ಅಂತಕ್ಕಂಥದ್ದು ಮಾಹಿತಿ ಕೊಡಿ ಅಂತಕ್ಕಂಥದ್ದು ಒಂದು ಭಾಗ. ಅದರ ಜೊತೆಯಲ್ಲಿ ಅಧ್ಯಕ್ಷರೇ, GST ಬಗ್ಗೆ ಈಗ ಬಹಳ ಚರ್ಚೆ ನಡೀತಾ ಇದೆ. ಈಗ ಜೂನ್ ತಿಂಗಳಿಗೆ ಮುಗಿದು ಹೋಗ್ತದೆ 5 ವರ್ಷದ ಕಾಂಪನ್ಸೇಷನ್ ಕೊಡ್ತಕ್ಕಂಥದ್ದು. ನೀವು ಮುಂದಿನ 5 ವರ್ಷಕ್ಕೆ ನೀವು ಕೇಳಬೇಕು, ಕೇಂದ್ರ ಸರ್ಕಾರದ ಮುಂದೆ ಮನ್ನಣೆ ಮಾಡಬೇಕು ಅಂತಕ್ಕಂಥದ್ದನ್ನು ವಿರೋಧ ಪಕ್ಷದ ನಾಯಕರು ಚರ್ಚೆ ಮಾಡಿದ್ರು. ನಾನು ಗಮನಿಸಿದ್ದೇನೆ. ನಾನು ಮುಖ್ಯಮಂತ್ರಿ ಆದ 14 ತಿಂಗಳಲ್ಲಿ ಅವತ್ತು ಆರ್ಥಿಕ ಸಚಿವರು ಕೇಂದ್ರ ಸರ್ಕಾರದಲ್ಲಿ ಅರುಣ್ ಜೇಟ್ಲಿ ಅವರಿದ್ದರು. ನಾನು 2018ರಲ್ಲೇ ಅವ್ರನ್ನ 2 ಬಾರಿ ಭೇಟಿ ಮಾಡಿದ್ದೇನೆ. ಅರುಣ್ ಜೇಟ್ಲಿ ಅವ್ರನ್ನ ಭೇಟಿ ಮಾಡಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಇವತ್ತೇನಾದರೂ ಇದು ಎಕ್ಸ್ಟೆನ್ಷನ್ ಮಾಡದೇ ಇದ್ದರೆ ಕಾಂಪನ್ಸೇಷನ್ ಕೊಡ್ತಕ್ಕಂಥದ್ದನ್ನು ನಮ್ಮ ರಾಜ್ಯಗಳ ಮೇಲೆ ಆಗ್ತಕ್ಕಂಥ ಪರಿಣಾಮ ಏನು ಅನ್ನೋದನ್ನು ನಮ್ಮ ಅಧಿಕಾರಿಗಳು ನನ್ನ ಗಮನಕ್ಕೆ ಅಂತಂದಿದ್ರು. ಅವತ್ತಿನ ಆರ್ಥಿಕ ಸಚಿವರು ಅರುಣ್ ಜೇಟ್ಲಿ ಅವ್ರನ್ನ 2 ಬಾರಿ ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿ ಇದನ್ನು ಏನಾದರೂ ಮಾಡಿ ಒಂದು 2-3 ವರ್ಷಕ್ಕೆ ಮತ್ತೆ ಕಾಂಪನ್ಸೇಷನ್ನ ಮುಂದುವರಿಸಬೇಕು ಅಂತೇಳಿ ನಾನು ಅವತ್ತಿನ ಮೈತ್ರಿ ಸರ್ಕಾರದಲ್ಲೇ ಭೇಟಿ ಮಾಡಿ ಹೇಳಿ ಬಂದಿದ್ದೇನೆ. ಬೊಮ್ಮಾಯಿಯವರು ಹೇಳಿದ್ದಾರೆ, ಈಗ ನಾವು ಈಗಿನ ಮುಖ್ಯಮಂತ್ರಿಗಳು ನಾನೀಗಾಗಲೇ ಇದ್ರ ಬಗ್ಗೆ ಕೇಂದ್ರ ಸರ್ಕಾರದಲ್ಲಿ ಆರ್ಥಿಕ ಸಚಿವರ ಜೊತೆ ಚರ್ಚೆ ಮಾಡಿದ್ದೇವೆ ಅಂತ ಹೇಳಿ ಸದನ ಮುಗಿದ ಮೇಲೆ ಹೋಗ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದೀರಿ. ಇಲ್ಲಿ ಅಧ್ಯಕ್ಷರೇ, GST ಈ ದೇಶದಲ್ಲಿ ಇಂಟ್ರಡಕ್ಷನ್ ಆಯ್ತಲ್ಲ, ಅವತ್ತು ನಾನು ಹೇಳಿದ್ದೇನೆ ಸದನದಲ್ಲಿ, GSTನ ಇವತ್ತು ಏನು ಭಾಳ ನೀವು ಐತಿಹಾಸಿಕವಾದಂಥ ಒಂದು ತೀರ್ಮಾನ ಅಂತ ಹೇಳಿ ಒಂದು ದೊಡ್ಡ ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ಒಂದು ಕ್ರಾಂತಿ ಆಗುತ್ತೆ ಅಂತಕ್ಕಂಥ ಒಂದು ಎಲ್ಲರೂ ಶಾಬಾಷ್ಗಿರಿ ಕೊಟ್ಟರು. ನಾನು ಅವತ್ತೇ ಹೇಳಿದ್ದೆ, ರಾಜ್ಯ ಸರ್ಕಾರಗಳು ಇವತ್ತು ನಮ್ಮ ಕುತ್ತಿಗೆ ಹಗ್ಗ ಎರಡನ್ನೂ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಅವ್ರು ಯಾವಾಗ ಬೇಕಾದರೂ ನಮ್ಮನ್ನು ನೇಣುಗಂಬಕ್ಕೆ ಏರಿಸ್ಕೋಬೋದು. ಭಿಕ್ಷಾ ಪಾತ್ರೆ ಇಟ್ಕೊಂಡು ನಾವು ಕೇಂದ್ರ ಸರ್ಕಾರದ ಮುಂದೆ ನಿಂತ್ಕೊಳ್ತಕ್ಕಂಥ ಪರಿಸ್ಥಿತಿಯನ್ನು ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಇದನ್ನು ಅವತ್ತೇ ಹೇಳಿದ್ದೇನೆ. 2017ರಲ್ಲಿ ಇದು ಏನವತ್ತು ಜಾರಿಗೆ ತಂದರು, ಅವತ್ತಿನ ದಿನವೇ ಹೇಳಿದ್ದೇನೆ ಇದು ಮುಳುವಾಗ್ತದೆ ಅಂತ ಹೇಳಿ. ರಾಜ್ಯ ಸರ್ಕಾರಗಳಿಗೆ ಇರ್ತಕ್ಕಂಥ ಪವರನ್ನು ನಾವೇ ವೀಕ್ ಮಾಡ್ಕೊತಾ ಇದ್ದೇವೆ ಅಂತಕ್ಕಂಥದ್ದನ್ನ ಹೇಳಿದ್ದೇನೆ ಅಧ್ಯಕ್ಷರೇ.
ನಮ್ಮ ರಾಜ್ಯದಲ್ಲಿ ಸುಮಾರು ವರ್ಷಕ್ಕೆ 4,30,000 ಕೋಟಿ ಹಣವನ್ನ ನಾವು ಇವತ್ತು ತೆರಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರದ ಖಜಾನೆ ತುಂಬಿಸ್ತಾ ಇದ್ದೇವೆ. ಆದರೆ ನಮಗೆ ಕೇವಲ 12 ರೂಪಾಯಿ ಮಾತ್ರ ಬರ್ತಾ ಇದೆ. ಇವತ್ತು ನಮಗೆ ಬಹಳ ಅನ್ಯಾಯ ಆಗಿದೆ. ಈ ವಿಷಯಗಳನ್ನ ಏನ್ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ, ಇಲ್ಲಿ GST ನಲ್ಲಿ ಏನ್ ನಾವು ತೆರಿಗೆಯನ್ನ ಕಟ್ತಾ ಇದ್ದೇವೆ, ನನಗೆ ಕೆಲವರು ತಿಳುವಳಿಕೆ ಮೂಡಿಸಿರ್ತಕ್ಕಂಥದ್ದು, ನಾವು ಏನು ತೆರಿಗೆಯನ್ನ ಕಟ್ತೀವಿ 100 ರೂಪಾಯಿನಲ್ಲಿ 50 ರೂಪಾಯಿ GST ಮುಖಾಂತರ ನಮ್ಮ ರಾಜ್ಯಕ್ಕೆ ಬರುತ್ತೆ, ನಮ್ಮಲ್ಲೇ ಉಳಿಯುತ್ತೆ. ಇನ್ನ 50% ಕೇಂದ್ರ ಸರ್ಕಾರ ಏನಿಡ್ತಾರೆ, ಅವರು 48% ಅನ್ನ ಇನ್ನು ಉಳಿದಂತ ಬೇರೆ ಎಲ್ಲ 28 ರಾಜ್ಯಕ್ಕೆ ಹಂಚತಕ್ಕಂಥದ್ದು ಇರ್ತಕ್ಕಂಥ ಫೈನಾನ್ಸ್ ಕಮಿಷನ್ ಕೊಟ್ಟಿರ್ತಕ್ಕಂಥ ಒಂದು ತೀರ್ಮಾನಗಳ ಅಧ್ಯಕ್ಷ 48% ಅಧ್ಯಕ್ಷ. ಇಲ್ಲಿ ಯಾವೊಂದು ನಮ್ಮ ರಾಜ್ಯ ನಮ್ಮ ಹಕ್ಕು ಅಂತಕ್ಕಂಥದ್ದು ನಾನು ತಪ್ಪು ಅಂತಲೂ ಹೇಳಲ್ಲ. ಇದನ್ನ ಪ್ರತ್ಯೇಕ ದೇಶ ದೇಶ ಮಾಡಬೇಕು ಅಂತಲೂ ಚರ್ಚೆ ನಡೆದೋಯ್ತು. ಇಲ್ಲಿ ನೋಡಿದ್ರೆ ಸಂವಿಧಾನದ ಒಂದು ಪಾಠ ಬೇರೆ ಮಾಡಿದ್ರೆ ಎಲ್ಲರಿಗೂ ಸಂವಿಧಾನದ ಪಾಠನ ಎಲ್ಲರಿಗೂ ಜಾಗೃತಿ ಯಾತ್ರೆ ಬೇರೆ ನಡೀತಾ ಇದೆ ರಾಜ್ಯದಲ್ಲಿ. ಇಲ್ಲಿ ಅಧ್ಯಕ್ಷರೇ, ಪ್ರತಿ ರಾಜ್ಯದಲ್ಲಿ ಮೂರು ರೀತಿಯ ತೆರಿಗೆ, GST, ಆದಾಯ ತೆರಿಗೆ, ಕಾರ್ಪೊರೇಟ್ ತೆರಿಗೆ. 15ನೇ ಹಣಕಾಸು ಆಯೋಗದ ವರದಿ ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್ ನಲ್ಲಿ ನಾವು ತಗೊಳ್ಳೋದಾದ್ರೆ 12.5% ಅವಕಾಶ ನೀಡಿದ್ದಾರೆ. ಜನಸಂಖ್ಯೆ ನಿಯಂತ್ರಣ ಮಾಡಿದರೆ ಅದರ ಲಾಭ ಆಯಾ ರಾಜ್ಯಕ್ಕೆ ದೊರಕ್ತದೆ ಅಧ್ಯಕ್ಷರೇ. ಇದು ಸರಳ ಸೂತ್ರ. ಉದಾಹರಣೆಗೆ ಜನಸಂಖ್ಯೆ ನಿಯಂತ್ರಣ ಮಾಡಿದ ಕರ್ನಾಟಕ ರಾಜ್ಯದಲ್ಲಿ 1000 ರೂಪಾಯಿ ಸಂಗ್ರಹ ಆದರೆ GST ಸಂಗ್ರಹ ಆದಂತಹ ಸಂದರ್ಭದಲ್ಲಿ 500 ರೂಪಾಯಿಗಳು ಕರ್ನಾಟಕಕ್ಕೆ ಉಳಿಯುತ್ತೆ. ಇನ್ನು 500 ರೂಪಾಯಿ ಏನು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರ 500ನ 42%ನ 500 ರೂಪಾಯಿನ 42%ಗೆ ಆ ಬೇರೆ ಬೇರೆ ರಾಜ್ಯಗಳಿಗೆ ಹಣವನ್ನ ಇವತ್ತು ಪೂಲ್ಡ್ ಅಕೌಂಟ್ ನಲ್ಲಿ ಹೋಗ್ತಕ್ಕಂಥ ಒಂದು ಸಿಸ್ಟಮ್ ಇದೆ ಅಧ್ಯಕ್ಷ. ಇದರಿಂದ ಅವ್ರಿಗೇನು 500 ರೂಪಾಯಿ GST ಹೋಯ್ತು ಅಧ್ಯಕ್ಷರೇ, ಕೇಂದ್ರ ಸರ್ಕಾರದಿಂದ ಈ ಒಂದು ರಾಜ್ಯಗಳಿಗೆ 210 ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ವಾಪಸ್ ಕೊಡ್ತಾರೆ. ಕೇಂದ್ರ ಸರ್ಕಾರಕ್ಕೆ ಉಳಿತಕ್ಕಂಥದ್ದು ಇನ್ನ 290 ಕೋಟಿ 90 ರೂಪಾಯಿ ಉಳಿಯುತ್ತೆ ಅಧ್ಯಕ್ಷರೇ. ಅಂದ್ರೆ 50% ಕೇಂದ್ರ ಸರ್ಕಾರಕ್ಕೆ ಉಳಿದಿದ್ದರಲ್ಲಿ 42% ಅಲ್ಲಿ ಕೊಟ್ಟಿರ್ತಾರೆ ಅಧ್ಯಕ್ಷರೇ. ಇಲ್ಲಿ ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂಥದ್ದು ಇದು 13 ರೂಪಾಯಿ 15% ಹೇಳ್ತಾರಲ್ಲ, ಇವತ್ತು ಆಕ್ಚುಲಿ ಅದು ಲೆಕ್ಕ ಹಾಕಿದ್ರೆ 58% ಬರ್ತದೆ ಅಂತಕ್ಕಂಥದ್ದು ಇರ್ತಕ್ಕಂಥ ಅಂಕಿಅಂಶಗಳ ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ಹಣಕಾಸು ಆಯೋಗದ ಮಾನದಂಡಗಳ ಪ್ರಕಾರ ತೆರಿಗೆ ಪಾಲು ಅನುದಾನ 5 ಮಾನದಂಡಗಳನ್ನು ಇಟ್ಕೊಂಡಿದ್ದಾರೆ. ಆದಾಯ ಪ್ರಮಾಣ ಅಥವಾ ಆದಾಯದ ನಂತರ ಹೆಚ್ಚು ಬಡತನವುಳ್ಳ ರಾಜ್ಯಗಳಿಗೆ 50% ತೆರಿಗೆ ಪಾಲಿನ ಅವಕಾಶ ಹಿಂದಿನ ಕಾಂಗ್ರೆಸ್ ಸರ್ಕಾರದ 14ನೇ ಹಣಕಾಸು ಆಯೋಗವೇ 2015-20ಕ್ಕೆ ನೀಡಿತ್ತು. ಆನಂತರ ಬಂದಂತ ಬಿಜೆಪಿ ಸರ್ಕಾರ ಅಧ್ಯಕ್ಷರೇ 20-21ಕ್ಕೆ ಅವಧಿಯ 15ನೇ ಹಣಕಾಸು ಆಯೋಗವು ಈ ಅವಕಾಶವನ್ನು 45%ಗೆ ಇಳಿಕೆ ಮಾಡಿತ್ತು, 50% ಇಂದ. ಈ ಕಡಿತ ಮಾಡಿದ 5% ಅನ್ನ ಮುಂದುವರೆದಿರ್ತಕ್ಕಂಥ ರಾಜ್ಯಗಳಿಗೆ ಅಲಾಟ್ ಮಾಡ್ತಾ ಇದ್ದಾರೆ, ಮುಂದುವರೆದಂತ ರಾಜ್ಯಗಳಿಗೆ ಈ 5% ಅಧ್ಯಕ್ಷರೇ. ಅದರಿಂದ ಅಧ್ಯಕ್ಷರೇ, ಈ ಮಾನದಂಡದಲ್ಲಿ 15% ಅವಕಾಶ 14 ಮತ್ತು 15ನೇ ಹಣಕಾಸಿನ ಆಯೋಗದ ವರದಿಗಳಲ್ಲಿ ಸಂಪೂರ್ಣ ನೀಡಿದ್ದಾರೆ ಅಧ್ಯಕ್ಷ. ಆ ವರದಿಯಲ್ಲಿದೆ ಅಧ್ಯಕ್ಷರ. ಮತ್ತೆ ಕಾಂಗ್ರೆಸ್ ಸರ್ಕಾರದ ಕಾಲದ 14ನೇ ಹಣಕಾಸು ಆಯೋಗದ ಕಾಲದಲ್ಲಿ ಜನಸಂಖ್ಯೆಗೆ 27% ಅವಕಾಶ ಕೊಟ್ಟಿದ್ದರು. 71ರ ಜನಗಣತಿ ಅನುಗುಣವಾಗಿ 17% ಹಾಗೂ 11ರ ಜನಗಣತಿ ಅನುಗುಣವಾಗಿ 10% ಸೇರಿ 24.5% ಅವಕಾಶ ಕೊಡಲಾಗಿತ್ತು. ಆದರೆ ಬಿಜೆಪಿ ಸರ್ಕಾರ ಬಂದ ನಂತರ 15ನೇ ಹಣಕಾಸು ಆಯೋಗ ರಚನೆ ಏನಾಗಿದೆ, ಅದನ್ನ ಜನಸಂಖ್ಯೆ ಮಾನದಂಡ ಕೇವಲ 15%ಗೆ ಅವಕಾಶ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಅದೇ ರೀತಿಯಲ್ಲಿ ಈಗೇನು ಸಿದ್ದರಾಮಯ್ಯನವರು ಈ ಸರ್ಕಾರದಲ್ಲಿ ಹೇಳ್ತಾ ಇದ್ದಾರೆ ಜನಸಂಖ್ಯೆ ಮಾನದಂಡ, ಅದರಲ್ಲಿ ವಾಸ್ತವಾಂಶ ಇಲ್ಲ. ಅದು ಹೇಳ್ತಾ ಇರ್ತಕ್ಕಂಥದ್ದು ವಾಸ್ತವಾಂಶ ಇಲ್ಲದೆ ಇರ್ತಕ್ಕಂಥದ್ದು ಅಧ್ಯಕ್ಷರೇ.